ನಮಸ್ತೆ. ಅಟಲ್ ವಿರಾಸತ್ ಕಾರ್ಯಕ್ರಮದ ಕ್ಷಣಗಣನೆ ಪ್ರಾರಂಭ ಆಗಿದೆ. ಹತ್ತೊಂಬತ್ತು ತಾರೀಕಿನ ಎರಡು ದಿವಸದಲ್ಲಿ ಬುಧವಾರ ಒಂಬತ್ತು ಗಂಟೆಗೆ ಭವ್ಯ ಶೋಭಾಯಾತ್ರೆ ಮುಖಾಂತರ ಮಹಾಲಿಂಗೇಶ್ವರ ದೇವರ ಆ ವಠಾರದಿಂದ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಆ ಶೋಭಾಯಾತ್ರೆ ಸಮಾಪನಗೊಂಡು ಅಲ್ಲಿ ಒಂದು ಅದ್ಧೂರಿಯಾಗಿ ಸಭಾ ಕಾರ್ಯಕ್ರಮ, ಅಟಲ್ಜಿಯವರ ಜನ್ಮಶತಾಬ್ದಿಯ ಕಾರಣಕ್ಕೋಸ್ಕರ ಜಿಲ್ಲೆಯ ಕಾರ್ಯಕ್ರಮವನ್ನು ಪುತ್ತೂರಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಬೂತ್ ಬೂತಿನಿಂದ ಪುತ್ತೂರಿಗೆ ಕೊಟ್ಟ ಕಾರಣಕ್ಕೋಸ್ಕರ ಪುತ್ತೂರಿನ ಪ್ರತಿ ಬೂ ಬೂತಿನಿಂದ ಕಾರ್ಯಕರ್ತರು ಅತ್ಯಂತ ಹುಮ್ಮಸ್ಸಿನಿಂದ ಬರ್ತಿದ್ದಾರೆ, ಯುವಕರು ಬರ್ತಿದ್ದಾರೆ, ಹಿರಿಯರು ಬರ್ತಿದ್ದಾರೆ. ಕಾರಣ ಅಟಲ್ಜಿ ಈ ದೇಶ ಕಂಡ ಒಂದು ಅಪ್ರತಿಮ ನಾಯಕ. ಅವರು ಯಾವ ರೀತಿ ಅಂದರೆ ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಯನ್ನು ಅದು ಎಣಿಸಿದರೆ ಅದೊಂದು ಯುಗ ಮುಗ್ದು ಹೋಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆದರೂ ಕೂಡ ಅವರ ನೆನಪು ಸದಾ ಇರಬೇಕು. ಯಾಕಂದರೆ ಸುವರ್ಣ ಚತುಷ್ಪಥ ರಸ್ತೆಯ ಮುಖಾಂತರ ಈ ದೇಶದ ಒಂದು ನಗರವನ್ನು ಜೋಡಿಸುವಂಥ ಕೆಲಸ, ಅದ್ರ ಜೊತೆಗೆ ಸಾಕ್ಷರತೆಯ ಮುಖಾಂತರ ಸರ್ವ ಶಿಕ್ಷಾ ಅಭಿಯಾನದ ಮುಖಾಂತರ ಇವತ್ತೇನು ಇಡೀ ದೇಶವೇ ಸಾಕ್ಷರತೆಗೆ ಸಾಕ್ಷಿ ಆಗಿ ಆಗ್ಲಿಕ್ಕೆ ಕಾರಣ ಅಟಲ್ಜಿಯವರು. ಅದ್ರ ಜೊತೆಗೆ ಅಟಲ್ಜಿಯವರು ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಮುಖಾಂತರ ಗ್ರಾಮ ಗ್ರಾಮದ ಒಂದು ಕೊಂಡಿಯನ್ನು ಜೋಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಪೋಖ್ರಾನ್ ಅಣು ಪರೀಕ್ಷೆಯ ಮುಖಾಂತರ ಪ್ರಪಂಚಕ್ಕೆ ವಿಶ್ವದ ಶಕ್ತಿಯನ್ನು ತೋರಿಸ್ ತೋರಿಸಿಕೊಟ್ಟಂಥ ಧೀಮಂತ ನಾಯಕ, ಕವಿಹೃದಯಿ, ಬರಹಗಾರ, ಉತ್ತಮ ವಾಗ್ಮಿ, ತಮ್ಮ ಮೃದು ಸ್ವಭಾವದ ಮುಖಾಂತರ ಇಡೀ ನನ್ನದು ಎನ್ ಡಿ ಎ ಮೂವತ್ತು ಪಕ್ಷವನ್ನು ಬೇರೆ ಬೇರೆ ಪಕ್ಷ ಇದ್ದರೂ ಕೂಡ ಮೂವತ್ತು ಪಕ್ಷನ ಒಟ್ಟು ಸೇರಿಸಿಕೊಂಡು ಕೊಂಡೋದಂಥ ಆ ಕೀರ್ತಿ ಇದ್ದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ. ಆ ಕಾರಣಕ್ಕೆ ನಮ್ಮ ಪುಣ್ಯದ ಕೆಲಸ ಅಂತ ನಾವೆಲ್ಲರೂ ಪುತ್ತೂರಿನ ಎಲ್ಲ ಹಿರಿಯರು, ಕಿರಿಯರು, ಎರಡು ಮಂಡಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಎಲ್ಲ ಇಪ್ಪತ್ತು ದಿವಸ ಇದಕ್ಕೆ ತಮ್ಮ ಸಮಯ ಶ್ರಮವನ್ನು ಕೊಟ್ಟಿದ್ದಾರೆ. ಆ ಮುಖಾಂತರ ನಾಡಿದಿನ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರಬೇಕಂತ ಮಾಧ್ಯಮದ ಪತ್ರಕರ್ತರ ಮಿತ್ರರ ಮುಖ ಮಿತ್ರರ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತೇನೆ. ರಾಜ್ಯ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರನವರು ಬರ್ತಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಸುನಿಲ್ ಕುಮಾರ್ ಅವರು ಬರ್ತಾರೆ, ನಮ್ಮ ಜಿಲ್ಲೆಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು, ಉಡುಪಿ ಸಂಸದರಾದಂಥ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಅದರ ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಶಾಸಕರು, ಉಡುಪಿಯ ಶಾಸಕರು ಬರ್ತಾರೆ. ಡಿ ವಿ ಸದಾನಂದ ಗೌಡರು, ಹಿರಿಯರಾದ ನಮ್ಮ ಇಲ್ಲಿಯ ನೇತಾರರು ಡಿ ವಿ ಸದಾನಂದ ಗೌಡರು ಕೂಡ ಬರ್ತಾರೆ. ಆ ಕಾರಣಕ್ಕೆ ನೀವೆಲ್ಲರೂ ಪತ್ರಕರ್ತರು ಕೂಡ ಆ ಕಾರ್ಯಕ್ರಮ ಬರಬೇಕು. ಯಾಕಂದರೆ ನಿಮ್ಮದು ಕೂಡ ಇದರಲ್ಲಿ ತುಂಬ ಯೋಗದಾನ ಬೇಕು. ಯಾಕಂದರೆ ವಾಜಪೇಯಿ ಅವರು ಕೂಡ ಒಬ್ಬರು ಪತ್ರಕರ್ತರು, ಅವರು ಯಾವ ರೀತಿಯ ಸಾಹಿತಿ ಕೂಡ. ಆದರೆ ಅವರು ಆಯ್ದುಕೊಂಡದ್ದು ರಾಜಕೀಯ ಕ್ಷೇತ್ರ. ರಾಜಕೀಯ ಕ್ಷೇತ್ರನ ಆಯ್ದುಕೊಂಡರು ಕೂಡ ದೇಶಕ್ಕೋಸ್ಕರನೇ ಬದುಕಿದರು ಅವರು. ತಮ್ಮ ಪ್ರತಿ ದಿನ ಪ್ರತಿ ಗಳಿಗೆಯನ್ನು ಕೂಡ ದೇಶಕ್ಕೋಸ್ಕರನೇ ಕೊಡೋ ಮುಖಾಂತರ ಈ ದೇಶಕ್ಕೆ ಒಂದು ಶಕ್ತಿ ತುಂಬಿದವರು. ಆ ಕಾರಣಕ್ಕೆ ಈ ಕಾರ್ಯಕ್ರಮ ಅತ್ ಎಲ್ಲರಲ್ಲಿ ಒಂದು ಉತ್ಸಾಹದ ಉತ್ಸವದ ರೀತಿಯಲ್ಲಿ ಕಾರ್ಯಕ್ರಮ ಮೂಡಿ ಬರಲಿಕ್ಕಿದೆ. ಎಲ್ರಿಗೂ ವಂದಿಸ್ತಾ ಇನ್ನು ಮುಂದಕ್ಕೆ ಜಿಲ್ಲಾಧ್ಯಕ್ಷರು ಪತ್ರಕ ಪತ್ರಕರ್ತರ ಉದ್ದೇಶ ಮಾತಾಡ್ತಾರೆ.
ನಾಳೆಲ್ಲ ನಾಡಿದ್ದು ಹತ್ತೊಂಬತ್ತನೇ ತಾರೀಕು ನಡೆಯುವಂಥ ಅಟಲ್ ವಿರಾಸತ್ ಕಾರ್ಯಕ್ರಮದ ಎಲ್ಲ ವಿವರವನ್ನು ಈಗಾಗಲೇ ನಮ್ಮ ಕಿಶೋರ್ ಅವರು ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯ ಕಾರ್ಯಕ್ರಮ ಆದರೂ ಕೂಡ ಅದನ್ನು ಪುತ್ತೂರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡುವಂಥ ಪ್ರಯತ್ನ ನಾವೆಲ್ಲ ಮಾಡಿದ್ದೇವೆ. ಇದು ಸುಮಾರು ಎರಡು ಮೂರು ತಿಂಗಳ ಹಿಂದೆ ಈ ಕಾರ್ಯಕ್ರಮದ ಬಗ್ಗೆ ಯೋಚನೆ ಆಗಿತ್ತು. ನಂತರ ಜಿಲ್ಲೆಯಲ್ಲಿ ನಡೆದಂಥ ಬೇರೆ ಬೇರೆ ಘಟನೆ ಕಾರಕ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮುಂದೆ ಹಾಕಿದ್ದೆವು. ಹತ್ತೊಂಬತ್ತನೇ ತಾರೀಕು ಈ ಕಾರ್ಯಕ್ರಮವನ್ನು ಮಾಡುವ ಬಗ್ಗೆ ನಿಶ್ಚಯ ಮಾಡಿದೆವು. ಮತ್ತು ವಿಶೇಷ ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಂದು ಭಾಷಣ ಮಾಡಿದಂಥ ಆ ಸ್ಥಳದಲ್ಲೇ ಈ ಕಾರ್ಯಕ್ರಮವನ್ನು ಮತ್ತೆ ಅದೇ ಅವರ ನೆನಪಿನ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ dakshinaKannada ಜಿಲ್ಲೆಯ ಎಲ್ಲ ಪ್ರಮುಖ ಹಿರಿಯರನ್ನು ಮತ್ತು ಎಲ್ಲ ಅಟಲ್ ಬಿಹಾರಿ ವಾಜಪೇಯಿ ಅವರ ಹಿತೈಷಿಗಳನ್ನು ಎಲ್ಲರನ್ನ ಕರೆಯುವಂಥ ಪ್ರಯತ್ನ ಮಾಡಿದ್ದೇವೆ. ವಿಶೇಷವಾಗಿ puttur ವಿಧಾನಸಭಾ ಕ್ಷೇತ್ರದ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ನಾನು ಬೂತ್ ಮಟ್ಟದಲ್ಲಿ ಸಂಪರ್ಕ ಮಾಡುವಂಥ ಪ್ರಯತ್ನ ನಾನು ಸಹ ಮಾಡಿದ್ದೆ. ನಮ್ಮ ಪುತ್ತೂರಿನ ಎಲ್ಲ ಬಿ ಜೆ ಪಿಯ ಪ್ರಮುಖ ಹಿರಿಯ ನಾಯಕರೆಲ್ಲರೂ ಒಟ್ಟಾಗಿ ಒಂದಾಗಿ ಸಂಘಟಿತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಓಡಾಟವನ್ನು ಮಾಡಿದ್ದಾರೆ. ಬೂತಿನಲ್ಲಿ ಅತ್ಯಂತ ಉತ್ಸಾಹದ ವಾತಾವರಣ ಇದೆ. ನಮ್ಮ ಶಕ್ತಿ ಕೇಂದ್ರದ ಮಟ್ಟದ ಏನು ಸಂಘಟನಾತ್ಮಕ ಶಕ್ತಿ ಇದೆ, ಎಲ್ಲವನ್ನ ಈ ಒಂದು ಸಂಘಟನೆಯಲ್ಲಿ ಈ ಸಲ ನಾವು ಮನಸ್ಸು ಮಾಡಿದರೆ ಬೇರೆ ವಿಧಾನಸಭಾ ಕ್ಷೇತ್ರದಿಂದ ಕೂಡ ಜನ ತರ್ಬೋದಿತ್ತು. ಸ ಅವರು ಸ್ವಯಂ ಪ್ರೇರಿತವಾಗಿ ಬರಬೇಕು ಹೊರತು puttur ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದ ಈ ಒಂದು ಕಾರ್ಯಕರ್ತರನ್ನು ಮತ್ತು ಈ ಅಟಲ್ ಬಿಹಾರಿ ವಾಜಪೇಯಿ ಅವರ ಹಿತೈಷಿಗಳನ್ನು ಸೇರಿಸುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ದೇವೆ. ಉದ್ಘಾಟನೆಯನ್ನು ಈಗಾಗಲೇ ಹೇಳಿರುವಂತೆ ರಾಜ್ಯದ ಅಧ್ಯಕ್ಷರು ಉದ್ಘಾಟನೆಯನ್ನು ಮಾಡ್ತಾರೆ. ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರರು ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಚ ಅವರ ಜೀವನ ಚರಿತ್ರೆ ಬಗ್ಗೆ ಅವರು ಮಾತಾಡ್ತಾರೆ. ಈ ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಪ್ರಾರಂಭ ಆದರೆ ಮಧ್ಯಾಹ್ನ ಹನ್ನೆರಡುವರೆ ಗಂಟೆ ತನಕ ಈ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮದಲ್ಲಿ dakshinaKannada ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ವಿಧಾನ ಪರಿಷತ್ನ ಸದಸ್ಯರು ಮತ್ತು ಮಾಜಿ ಶಾಸಕರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನೀವು ಕೂಡ ಭಾಗವಹಿಸಬೇಕು. ಇದು ಅತ್ಯಂತ ಉತ್ಸಾಹದ ಕಾರ್ಯಕ್ರಮ. ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶಕ್ಕೆ ಕೊಟ್ಟಿರುವಂಥ ಅನೇಕ ಕೊಡುಗೆಗಳನ್ನು ನೆನಪು ಮಾಡುವಂಥ ಒಂದು ಪ್ರದರ್ಶನಿ ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ರಾಷ್ಟ್ರಕ್ಕೆ ಮತ್ತು ನಮ್ಮ ಸಂಘಟನೆಗೆ ಕೊಟ್ಟಿರುವಂಥ ಅನೇಕ ಸಂಘಟನಾತ್ಮಕ ಸಂಗತಿಗಳನ್ನು ಕೂಡ ನೆನಪು ಮಾಡುವ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಒಟ್ಟು puttur ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿಯ ಕೇಂದ್ರ. ಈ ಒಂದು ಕೇಂದ್ರದಲ್ಲಿ ಬ ಇದೇ ಕೇಂದ್ರದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮೆಲ್ಲರ ಸಂಕಲ್ಪ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಂಚೆ ಅನೇಕ dakshinaKannada ಜಿಲ್ಲೆಯ ಅನೇಕ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಮತ್ತು ಜನಸಂಘ ಕಾಲದಿಂದ ಅನೇಕ ಹಿರಿಯರನ್ನು ನಮ್ಮ ಜಿಲ್ಲಾ ಸಮಿತಿಯ ವತಿಯಿಂದ ಅಭಿನಂದನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೆವು. ನಾಡಿದ್ದು ಕೂಡ ಅಂಥ ಒಂದು ಕೆಲವರನ್ನು ಗುರುತಿಸಿ ಅಭಿನಂದನೆ ಮಾಡುವುದು ಅಂತ ಕೂಡ ಒಂದು ಆಲೋಚನೆಯಲ್ಲಿ ಇದ್ದೇವೆ. ಈ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುವುದರಿಂದ ಅನುಕೂಲಕ್ಕೆ ತಕ್ಕ ರೀತಿಯಲ್ಲಿ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡುವುದು ಅಂತ ಕೂಡ ನಿಶ್ಚಯ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು. ಈ ಕಾರ್ಯಕ್ರಮದ ಉದ್ದಕ್ಕೆ ಉತ್ಸಾಹದ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಪುತ್ತೂರಿನ ನಮ್ಮ ಈ ಭಾಗದ ಸುದ್ದಿ ಮಾಧ್ಯಮಗಳ ನಿಮ್ಮ ಕೂಡ ಪಾತ್ರ ದೊಡ್ಡದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಕಾರ್ಯಕ್ರಮಕ್ಕೆ ದೊಡ್ಡ ರೀತಿಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಂದೇಶಗಳನ್ನು ಜನಸಾಮ ಜನ ಸಾಮಾನ್ಯರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ತಾವು ಕೂಡ ಒಂದು ಸಹಕಾರವನ್ನು ಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಈ ಭಾಗದಲ್ಲಿ ಎಲ್ಲ ಜನಪ್ರತಿನಿಧಿ ಆಗಿರುವವರನ್ನು ಎಲ್ಲರನ್ನೂ ಈ ಸೇ ಕಾರ್ಯಕ್ರಮದಲ್ಲಿ ಸೇರಿಸುವ ಮುಖಾಂತರ ಒಂದು ಅಭೂತಪೂರ್ವ ಕಾರ್ಯಕ್ರಮ ಹತ್ತೊಂಬತ್ತನೇ ತಾರೀಕು ಆಗ್ತದೆ. ತಾವೆಲ್ಲರೂ ಸಹಕಾರವನ್ನು ಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ?
ಎಷ್ಟು ಜನ?
ಇವತ್ತು ಸಂಜೆ ಆಗುವಾಗ ನಮಗೆ ಒಟ್ಟು ಸಂಖ್ಯೆ, ನಿಖರ ಸಂಖ್ಯೆ ಸಿಗ್ತದೆ. ಏನಿದ್ರೂ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಇದರಲ್ಲಿ.
ಬೂತಿಗೆ ನೂರು ಅಂದಾಜು, ಬೂತಿಗೆ ನೂರು ಗಾಡಿ ಅಂತ
ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ನಿಖರವಾಗಿ ಇವತ್ತು ಸಂಜೆಯ ಒಳಗೆ ಬೂತಿನಿಂದ ನಾವು ಈಗಾಗಲೇ ಬೂತಿನಿಂದ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ನೂರು ಆಗಿರುವುದರಿಂದ ನೂರು ಸಂಖ್ಯೆಯಲ್ಲಿ ಬರಬೇಕು ಅಂತ ನಾವು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ನಿಖರವಾದ ಸಂಖ್ಯೆ ಇವತ್ತು ಸಂಜೆ ಒಳಗೆ ಸಿಗ್ತದೆ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಸಂಖ್ಯೆಯನ್ನು ಸೇರಿಸಿ ಈ ಕಾರ್ಯಕ್ರಮ ಮಾಡುವ ಬಗ್ಗೆ ನಿಶ್ಚಯ ಮಾಡಿದೆ.
ಈಗ ಪುತ್ತೂರಲ್ಲಿ ಜನಸಂಘ ಮತ್ತು ಬಿಜೆಪಿ ಕಾಲದಿಂದಲೂ ಆ, ಮತ್ತು ವಾಜಪೇಯಿ ಅವರ ಜೊತೆ ಕೂಡ ಉದ್ಯಮದಲ್ಲಿ ರಾಮ್ ಭಟ್ ಅವರು ಸಂಪರ್ಕ ಇದ್ದಾರೆ. ಅವರನ್ನ ಸ್ಮರಿಸುವಂತ ಏನಾದ್ರು ಇದೆಯಾ ಅದಕ್ಕೆ?
ಈಗಾಗಲೇ ಬೆಳಿಗ್ಗೆ ನಾವು ಮಾತಾಡಿಕೊಂಡಿದ್ದೇವೆ. ಈ ಜಿ ಈ ಜಿಲ್ಲೆಯಲ್ಲಿ ವಿಶೇಷವಾಗಿ ನಾವು ನಮ್ಮ dakshinaKannada ಜಿಲ್ಲೆಯಲ್ಲಿ ಈಗಾಗಲೇ ಹಲವಾರು ಹಿರಿಯರನ್ನು ಗೌರವಿಸುವಂಥ, ಸನ್ಮಾನಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಒಳಗೆ ನೀವು ಹೇಳಿದಾಗೆ ರಾಮ್ ಭಟ್ರಂಥ ಹಿರಿಯರು, ನಮ್ಮ ಬಾಲಕೃಷ್ಣ ರೈ ಅವರು, ನಮ್ಮ ಗೌರಿ ಪೈ ಅವರು, ಇನ್ನಿತರ ಅನೇಕ ಹಿರಿಯರು ಈ ಒಂದು ಕ್ಷೇತ್ರದಲ್ಲಿ ಪಾರ್ಟಿಗೋಸ್ಕರ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮತ್ತು ಸಂಘಟನೆಗೆ ಶಕ್ತಿಯನ್ನು ತುಂಬಿಸಿದ್ದಾರೆ. ಅವರನ್ನೆಲ್ಲರನ್ನ ನೆನಪಿಸುವ ರೀತಿಯಲ್ಲಿ ಮತ್ತು ಅವರನ್ನೆಲ್ಲ ಒಟ್ಟು ಇವತ್ತು ಆಮಂತ್ರಣ ಕೊಟ್ಟು ಅವರನ್ನು ಕರೆಯುವಂಥ ಕೆಲಸವನ್ನು ಕೂಡ ಇವತ್ತು ಕಾರ್ಯಕರ್ತರು, ನಮ್ಮ ಪ್ರಮುಖ ಕಾರ್ಯಕರ್ತರು ಮಾಡ್ತಾರೆ.
ಪ್ರದರ್ಶಿನಿ ಇದೆ ಅಂತ ಹೇಳಿದ್ರೆ ಏನು?
ಪ್ರದರ್ಶಿನಿ ಅಂದರೆ ನಾವು ಒಟ್ಟು ಎಲ್ ಇ ಡಿ ಮುಖಾಂತರ ಅಟಲ್ ಬಿಹಾರಿ ವಾಜಪೇಯಿ ಅವರ ಜೀವನ ಚರಿತ್ರೆ ಮತ್ತು ಅವರು ಮಾಡಿರುವಂಥ ಸಾಧನೆಗಳ ಬಗ್ಗೆ ಅನೇಕ ವಿಷಯಗಳನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೇವೆ.
ಎಲ್ ಇ ಡಿ ರವೀಂದ್ರ ಪ್ರಭು ಅವರ ಕವನವನ್ನು
ನಮ್ಮ ರವೀಂದ್ರ ಮುರಳೀಧರ್ ರವೀಂದ್ರ ಪೈ ಅವರ ರವೀಂದ್ರ ಪ್ರಭು ಅವರ ಸಂಗೀತ ಕಾರ್ಯಕ್ರಮವನ್ನು ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಮಾಡ್ತೇವೆ.
ಪ್ರಭು ಅಲ್ಲ ರವೀಂದ್ರ ಪ್ರಭು ಪ್ರಭು ಅಲ್ಲ ರವೀಂದ್ರ ಪ್ರಭು ಸಂಗೀತ
ಒಂಬತ್ತುವರೆ ಗಂಟೆಗೆ ಅಂದರೆ ಹತ್ತು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ.
ವಾಜಪೇಯಿ ಅವರದ್ದು ಗೀತೆ ಹಾಡೋದು ಅವರು ಅವರ ಅವರ ಕವನ.
ಅವರು ನಾಳೆನೇ ಬರ್ತಾರೆ, ಇಲ್ಲಿ ಉಳ್ಕೊಳ್ತಾರೆ, ಒಂದು ಇಲ್ಲಿ ಅಥವಾ ಉಡುಪಿಯಲ್ಲಿ ಉಳ್ಕೊಳ್ತಾರೆ. ಈ ಕಾರ್ಯಕ್ರಮಕ್ಕೆ ಸರಿಯಾಗಿ ಅವರು ಬರ್ತಾರೆ.
ರವೀಂದ್ರ ಪ್ರಭು.
ರವೀಂದ್ರ ಪ್ರಭು.
ಕೇಂದ್ರದ ನಾಯಕರು ಬರ್ತಾರೆ.
ಬಿಹಾರ ಚುನಾವಣೆ ಇದ್ದ ಕಾರಣ, ಬಿಹಾರ ಚುನಾವಣೆಯ ಒಂದು ಇದು ಮತ್ತು ಇಡೀ ದೇಶದಲ್ಲಿ ಎಸ್ ಐ ಆರ್ ಈ ಒಂದು ಚುನಾವಣಾ ಇದು ಆಗು ಆಗುವ ಕಾರಣ ಸಂಘಟನಾತ್ಮಕವಾಗಿ ಅನೇಕ ಕೆಲಸ ಕಾರ್ಯ ಇರುವುದರಿಂದ ಕೇಂದ್ರದಿಂದ ಯಾರಿಗೂ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ರಾಜ್ಯಾಧ್ಯಕ್ಷರು ಬರೋದರಿಂದ ನಾವು ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಿದ್ದೀವಿ.
ರಾಜ್ಯಾಧ್ಯಕ್ಷರದ್ದು ಬೇರೆ ಏನಾದರೂ ಕಾರ್ಯಕ್ರಮಗಳಿದೆಯಾ ಸರ್?
ಉಡುಪಿಯಲ್ಲಿರ್ಬೋದು. ಉಡುಪಿಯಲ್ಲಿ ನಮ್ಮ ನಾಡಿದ್ದು ನವೆಂಬರ್ ಇಪ್ಪತ್ತೆಂಟಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ ಅಟ ನರೇಂದ್ರ ಮೋದಿಜಿಯವರು ಉಡುಪಿಯ ಕೃಷ್ಣ ಮಠಕ್ಕೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಪೂರ್ವಭಾವಿ ಸಭೆಯನ್ನು ಮಾಡುವ ಏನಾದರೂ ಕಾರ್ಯಕ್ರಮ ಇಟ್ಕೊಂಡು
ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಪುತ್ತೂರಲ್ಲಿ ಮಾತ್ರ ಒಂದೇ ಕಾರ್ಯಕ್ರಮ.
ಇಡೀ ರಾಜ್ಯದಲ್ಲಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಸೂಚನೆ ಕೊಟ್ಟಿರುವಂಥದ್ದು ಒಂದೊಂದು ಜಿಲ್ಲಾ ಕೇಂದ್ರದಲ್ಲಿ ಈ ಅಟಲ್ ವಿರಾಸತ್ ಕಾರ್ಯಕ್ರಮ ಮಾಡಬೇಕು ಅಂತ ಸೂಚನೆ ಹಿಂದೆ ಸುಮಾರು ಆರೇಳು ಎಂಟು ತಿಂಗಳ ಹಿಂದೆ ಕೊಟ್ಟಿದ್ದಾರೆ. ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕ್ರಮವನ್ನು ಪುತ್ತೂರಲ್ಲಿ ಮಾಡ್ತಾಯಿದ್ದೇವೆ.
ಈಗ ಪಕ್ಷ ಮತ್ತು ಪರಿವಾರದಲ್ಲಿ ಇರುವಂತಹ ಒಂದು ವರ್ಗ ಏನೋ ಸ್ವಲ್ಪ ಹೊರಗಿದೆ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ ಈ ಈ ಕಾರ್ಯಕ್ರಮದಲ್ಲಿ, ಅದು ಹೌದಾ?
ಸಂಘಟನೆ ಮತ್ತು ಸಂಘಟನಾತ್ಮಕ ಕೆಲಸ ಮಾಡುವಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಮೇರು ವ್ಯಕ್ತಿತ್ವದ ಒಂದು ವ್ಯಕ್ತಿ, ಅವರು ಅಜಾತ ಶತ್ರು. ಅವರ ಕಾರ್ಯಕ್ರಮದಲ್ಲಿ ಎಲ್ಲರನ್ನ ಸೇರಿಸುವಂಥದ್ದು ಮತ್ತು ಪಾರ್ಟಿಯಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ವ್ಯತ್ಯಾಸ ಏನಿಲ್ಲ. ಎಲ್ಲ ನಾಯಕರು ಜ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ಭಾಗವಹಿಸ್ತಾರೆ ಈ ಕಾರ್ಯಕ್ರಮದಲ್ಲಿ.